ಧನ್ಯವಾದನ ಸಲ್ಲಿಸಿ.
ನೋಡಿ, ಅವರು ಏನಾದರೂ ಮಾಡಲಿ, ಅದನ್ನು ರಾಜಕೀಯವಾಗಿ ಲಾಭ ತೆಗೆದುಕೊಳ್ಳೋದು ಇದು ಯಾರಿಗೂ ಕೂಡ ತರುವಾತು ಅಲ್ಲ. ಆದರೂ ಕೂಡ ಈಗ ನನಗೆ ನಾನು ಈಗ 3 ದಿನದಿಂದ ಈ ಕದನ ವಿರಾಮ ಘೋಷಣೆ ಮಾಡಿದ್ರು. ಈಗ 4 ದಿನಕ್ಕೆ ನೀವು ಕದನ ವಿರಾಮ ಘೋಷಣೆ ಮಾಡುವಾಗಿದ್ರೆ ಯುದ್ಧ ಆರಂಭ ಮಾಡಿದ್ದಾದ್ರೂ ಯಾಕೆ?
ಎಸ್.
21ನೇ ಇಸ್ವಿಯಲ್ಲಿ ಇದೇ ರೀತಿ ಪಾಕಿಸ್ತಾನದವರು ದುಸ್ಸಾಹಸ ಮಾಡಿದಾಗ ಪಾಕಿಸ್ತಾನದ ಮೇಲೆ ಯುದ್ಧ ಘೋಷಣೆ ಮಾಡಿ ಯುದ್ಧದಲ್ಲಿ 71,000 ಪಾಕಿಸ್ತಾನದ ಸೈನಿಕರು ಮಂಡಿ
93. ಸರ್.
ಊರಿ ಶರಣಾಗತರಾಗಿ ಸೋಲನ್ನ ಒಪ್ಪಿಕೊಂಡು ಭಾರತ ಗೆದ್ದು ಪಾಕಿಸ್ತಾನವನ್ನ ಸೋಲಿಸಿ ಪಾಕಿಸ್ತಾನವನ್ನ 2 ಭಾಗ ಮಾಡಿದಂತ ಇತಿಹಾಸ ಈ ದೇಶಕ್ಕೆ ಇದೆ. ಅದಕ್ಕೆ ಹೋಲಿಕೆ ಮಾಡಿದಾಗ ಇವತ್ತು ನಾವು ಯಾವ ಗುರಿಯನ್ನ ಸಾಧನೆ ಮಾಡಿದ್ದೇವೆ ಅಂತ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅಷ್ಟೇ.